ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಮೀನಾಕ್ಷಿ ಮತ್ತೆ ಕನಿಕಾ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ ಆದೀಶ್ವರ್ ಮತ್ತೆ ಭಾಗ್ಯ. ಫೈನಲಿ ಪೂಜಾ ಮನೆಗೆ ಎಂಟ್ರಿ ಕೊಡ್ತದೆ, ಕತೆಗೆ ಭಾರಿ ಟ್ವಿಸ್ಟ್ ಸಿಗ್ತದೆ. ಹಾಗಿದ್ರೆ ಏನಾಯ್ತು ಅಂತದ್ದು ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಭಾಗ್ಯನೇ ಮದುವೆ ನಿಲ್ಲಿಸ್ತೀನಿ ಅಂದಾಗ ಆದೀಶ್ವರ್ ಮಂಡಿಯೂರಿ ಕ್ಷಮೆ ಕೇಳಿ ಭಾಗ್ಯ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಮದುವೆ ಮಾಡಿಸೋದಕ್ಕೆ ಮುಂದಾಗ್ತಾರೆ. ಮೀನಾಕ್ಷಿ ಮತ್ತೆ ಕನಿಕಾ ನಿಜ ಮುಖದ ಸತ್ಯ ಕೂಡ ಬಟ ಬಯಲಾಗತ್ತೆ. ಅವರನ್ನ ಕೂಡ ಕ್ಷಮೆ ಕೇಳಿಸೋದಕ್ಕೆ ತನಕ ಬಿಡೋದಿಲ್ಲ ಆದೀಶ್ವರ್ ಮತ್ತೆ ಕಾಮತ್ ಇಬ್ರು ಕೂಡ. ಫೈನಲಿ ಭಾಗ್ಯ ಹತ್ರ ಕ್ಷಮೆ ಕೇಳಬೇಕಾಗತ್ತೆ ಮೀನಾಕ್ಷಿ ಮತ್ತೆ ಕನಿಕಾ. ಫೈನಲಿ ಭಾಗ್ಯ ಒಳ್ಳೆತನಕ್ಕೆ, ಸ್ವಾಭಿಮಾನಕ್ಕೆ ನಿಜವಾಗ್ಲೂ ಗೆಲುವು ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಕೊನೆಗೂ ಪೂಜಾ ಕಿಶುನ ಇಬ್ಬರ ಮದುವೆ ಆಗತ್ತೆ. ಮದುವೆ ಮನೆಯಲ್ಲಿ ಎಲ್ಲರೂ ಕೂಡ ಸಂತೋಷ ಸಂಭ್ರಮದಿಂದ ಇದ್ದಾರೆ. ಇದೆಲ್ಲದರ ಜೊತೆಗೆ ಇಲ್ಲಿ ಅಮ್ಮ ಅಂತೂ ಭಾಗ್ಯಗೆ thanks ಹೇಳ್ತಿದ್ದಾರೆ. ನೀನು ನನಗೆ ಗಂಡು ಮಗು ಇದ್ದ ಹಾಗೆ, ನಿಜವಾಗ್ಲೂ ಇವತ್ತು ಈ ಮದುವೆ ನಡೀತು ಅಂದ್ರೆ ಅದಕ್ಕೆಲ್ಲ ನೀನೇ ಕಾರಣ ಅಂತ ಹೇಳಿ ಮಗಳಿಗೆ thanks ಹೇಳ್ತಾರೆ. ತದನಂತರ ಎಲ್ಲ ರೀತಿಯ ಶಾಸ್ತ್ರ ಸಂಪ್ರದಾಯಗಳು ನಡೆದು ಇನ್ನೇನು ಕನ್ನಿ ಇದು ಕಿಶನ್ ಮನೆಗೆ ಪೂಜಾನ ಕಳಿಸ್ಕೊಡ್ಬೇಕು. ಇಲ್ಲಿ ಭಾಗ್ಯ ತನ್ನ ತಂಗಿಗೆ ಒಂದಷ್ಟು ಬುದ್ಧಿ ಮಾತುಗಳನ್ನ, ತಿಳಿ ಮಾತುಗಳನ್ನ ತಿಳಿಸ್ತಾರೆ. ಮನೆಗೆ ಹೋಗಿ ನೀನು ಆ ಮನೆಯನ್ನ ಬೆಳಗ್ಬೇಕು, ಎಲ್ಲರನ್ನ ಕೂಡ ಚೆನ್ನಾಗಿ ನೋಡ್ಕೋಬೇಕು, ಇನ್ ಮುಂದೆ ನಿನ್ನ ಕರ್ತವ್ಯ ಜವಾಬ್ದಾರಿ ಹೆಚ್ಚಾಗ್ತಿದೆ ಅನ್ನೋ ವಿಷಯವನ್ನ ಕೂಡ ತಿಳಿಸಿ ಅವಳು ಒಂದಷ್ಟು ಬುದ್ಧಿ ಮಾತನ್ನ ಹೇಳ್ತಾರೆ. ನಂತರ ಇಲ್ಲಿ ಪೂಜಾ ತನ್ನ ಅಕ್ಕನಿಗೆ thanks ಹೇಳಿ ತನ್ನ ಅಕ್ಕನಿಂದ ದೂರ ಹೋಗ್ತಿರೋದಕ್ಕೆ ತುಂಬಾನೇ ನೊಂದ್ಕೂತಿದ್ದಾಳೆ. ಈ ಕಡೆ ಲಕ್ಷ್ಮಿಯನ್ನ ಕೂಡ ಹಗ್ ಮಾಡ್ತಾಳೆ. ಫೈನಲಿ ಲಕ್ಷ್ಮಿ ಭಾಗ್ಯ ಇಬ್ರು ಕೂಡ ಸೇರ್ಕೊಂಡು ಎಲ್ಲರ ಜೊತೆಗೂಡಿ ಪೂಜಾನ ಕಿಶನ್ ಮನೆಗೆ ಕಳ್ಸ್ಕೊಡ್ತಿದ್ದಾರೆ. ಫೈನಲಿ ಕಿಶನ್ನ ಪೂಜಾ ಇಬ್ರು ಕೂಡ ಮದುವೆ ಮನೆಯಿಂದ ಹೊರಟಿದ್ದಾಗಿದೆ. ಈ ಕಡೆ ಕಾಮತ್, ಆದೀಶ್ವರಿ ಎಲ್ಲರೂ ಕೂಡ ಕಿಶನ್ ಮತ್ತೆ ಪೂಜಾನ ಮನೆ ಕರ್ಕೊಂಡು ಬರ್ತಾರೆ. ಮಹಿತಾನ ಆರತಿ ತಗೊಂಡ್ ಬಾ ಅಂತಿದ್ದಾಗೆ ಒಳಗಡೆ ಆಲ್ರೆಡಿ ಮೀನಾಕ್ಷಿ ಮತ್ತೆ ಕನಿಕಾ ಹೋಗಿದ್ದಾರೆ. ಕನಿಕಾ ಅಂತೂ ಅತ್ತೆ ಏನತ್ತೆ ಏನಾಯ್ತು, ನಮ್ಮ ಪ್ಲಾನ್ ಎಲ್ಲ ಫ್ಲಾಪ್ ಆಯ್ತಲ್ಲ ಅಂತ ಹೇಳ್ತಿದ್ರೆ, ಹೌದು ಏನ್ ಮಾಡೋದು, ಆದೀಶ್ವರ್ ಕೊನೆ ಟೈಮಲ್ಲಿ ಮದುವೆ ನಿಲ್ಲಿಸ್ತಾನೆ ಅಂತ ಅನ್ಕೊಂಡ್ರೆ ಅವನೇ ಬಂದು ಈ ಮದುವೆ ಮಾಡಿಸ್ಬಿಟ್ಟ ಅಂತ ಹೇಳಿ ಮೀನಾಕ್ಷಿ ರೊಚ್ಚಿಗೆ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಪೂಜಾ ಮನೆಗೆ ಬರ್ತೀರಾ ಬರ್ತಿದ್ದಾಗನೇ ಶುರು ಮಾಡ್ಕೋತಾರೆ ಕನಿಕಾ ಮತ್ತೆ ಮೀನಾಕ್ಷಿ. ಫೈನಲಿ ಮೀನಾಕ್ಷಿ ಮತ್ತೆ ಕನಿಕಾಗೆ ಪಾಠ ಕಲಿಸೋದಕ್ಕೆ ಭಾಗ್ಯ ಖಡಕ್ ಎಂಟ್ರಿ ಆಗತ್ತೆ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.